ನಮಸ್ಕಾರ. ಶಾಸ್ತ್ರಂ ಶಾರೀರಮೀಮಾಂಸಂ ದೇವಸ್ತು ಪರಮೇಶ್ವರ ಆಚಾರ್ಯ ಶಂಕರಾಚಾರ್ಯ ಸ್ವಂತು ಮೇ ಜನ್ಮ ಜನ್ಮನಿ. ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸುತ್ತಾ, ನೋಡಿ, ನಾವು 2025ನೇ ಇಸ್ವಿಯನ್ನ ನೋಡ್ತಾ ಕಳೆದಿದ್ದೇವೆ. 2026ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. 2026ನೇ ವರ್ಷ, ಈ ಒಂದು ವರ್ಷದಲ್ಲಿ ಆಗುವಂತಹ ಗ್ರಹಗಳ ಬದಲಾವಣೆಯಿಂದ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಫಲಾಫಲಗಳನ್ನು ಅದು ಕೊಡಬಹುದು ಅನ್ನುವಂತಹ ಒಂದು ಚಿಂತನೆಯನ್ನು ಮಾಡ್ತಾ, ಈಗ ನಾವು ಒಂದು ವರ್ಷದಲ್ಲಿ ವರ್ಷದ ಭವಿಷ್ಯವನ್ನು ತಿಳ್ಕೋಬೇಕು ಅಂತಂದ್ರೆ ಪ್ರಧಾನವಾಗಿ ಗುರುವಿನ ಒಂದು ಸಂಚಾರವನ್ನ ನಾವು ಗಣನೆಗೆ ತಗೋಬೇಕಾಗ್ತದೆ. ಅದರ ನಂತರದಲ್ಲಿ ಶನಿಯ ಒಂದು ಬದಲಾವಣೆಯನ್ನ, ಶನಿಯ ಸಂಚಾರವನ್ನ, ಮತ್ತೆ ರಾಹುಕೇತುಗಳ ಸಂಚಾರವನ್ನ ಪ್ರಧಾನವಾಗಿ ನಾವು ಗಮನದಲ್ಲಿ ಇಟ್ಕೊಂಡು ಒಂದು ವರ್ಷ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾಗಿರುವಂತಹ ಫಲಾಫಲಗಳನ್ನು ಅನುಭವಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಅದರಲ್ಲಿ 2025ನೇ ವರ್ಷದಲ್ಲಿ ನಮಗೆ ರಾಹುಕೇತುಗಳ ಬದಲಾವಣೆ ಆಯಿತು. ರಾಹು ಕುಂಭದಲ್ಲಿ, ಕೇತು ಸಿಂಹದಲ್ಲಿ, ಶನಿ ಬದಲಾವಣೆ ಆಯಿತು ಮಾರ್ಚ್ ತಿಂಗಳಲ್ಲಿ 2025, ಅದು ನಮಗೆ ಮೀನದಲ್ಲಿ ಆಗಿರುವಂಥದ್ದು. ಗುರುವಿನ ಬದಲಾವಣೆ ಸಹಜವಾಗಿ ಏಪ್ರಿಲ್ ತಿಂಗಳಲ್ಲಿ ನಮಗೆ ಮಿಥುನದಲ್ಲಿ ಗುರುವಿನ ಸಂಚಾರ ಆಗ್ತಿರುವಂಥದ್ದು. ಈಗ ಕಡೆಯದಾಗಿ ಡಿಸೆಂಬರ್ ತಿಂಗಳವರೆಗೆ ಗುರು ವಕ್ರಿಯಾಗಿ ಕರ್ಕಾಟಕದಲ್ಲಿ ಸಂಚಾರವನ್ನ ಮಾಡ್ತಿರುವಂಥದ್ದು. ಈ ಎಲ್ಲ ಒಂದು ಗಮನವನ್ನ ಇಟ್ಕೊಂಡು ಮುಂದಿನ 26ನೇ ವರ್ಷದಲ್ಲಿ ಈ ಗುರುವಿನ ಸಂಚಾರ ಮಾತ್ರ ನಮಗೆ ಪ್ರಧಾನವಾಗಿರುವಂಥದ್ದು. ಜೂನ್ ತಿಂಗಳಲ್ಲಿ ಗುರುವಿನ ಸಂಚಾರ ಇರುವಂಥದ್ದು. ಅದು ಬಿಟ್ಟು ಡಿಸೆಂಬರ್ ತಿಂಗಳ ನಂತರದಲ್ಲಿ ನಮಗೆ ರಾಹುಕೇತುಗಳ ಸಂಚಾರ ಇರುವಂಥದ್ದು. ಹಾಗಾಗಿ ಒಟ್ಟಾರೆ 2026 ವರ್ಷದ ಒಂದು ಭವಿಷ್ಯವನ್ನ, ಅಲ್ಲಿರುವಂತಹ ಗ್ರಹಗತಿಗಳನ್ನು ಚಿಂತನೆ ಮಾಡಿದ್ರೆ ಗುರುವಿನ ಸಂಚಾರ ಪ್ರಧಾನವಾಗಿ ನಾವು ತಗೊಂಡು, ಗುರುವು ಮಿಥುನದಲ್ಲಿ ಸಂಚಾರವನ್ನ ಮಾಡ್ತಿರ್ತಾನೆ ಜೂನ್ ತಿಂಗಳವರೆಗೆ. ಜೂನ್ ತಿಂಗಳ ನಂತರ ಕರ್ಕಾಟಕದಲ್ಲಿ ಸಂಚಾರವನ್ನ ಮಾಡ್ತಾನೆ. ಇದನ್ನ ನಾವು ಜೂನ್ ತಿಂಗಳ ಮುಂಚೆ, ಜೂನ್ ತಿಂಗಳ ನಂತರದಲ್ಲಿ ಸರಿಸುಮಾರು 6 ತಿಂಗಳು ಮತ್ತೆ 6 ತಿಂಗಳು ಹೇಗೆ ಬದಲಾವಣೆಗಳು ಉಂಟಾಗತ್ತೆ ಅಂತ ಚಿಂತನೆಯನ್ನ ಮಾಡ್ತಾ, ತುಲಾರಾಶಿಯವರಿಗೆ ಪ್ರಾರಂಭದಲ್ಲಿ 6ರಲ್ಲಿ ಶನಿ ಮತ್ತೆ 9ರಲ್ಲಿ ಗುರು, ಉತ್ತಮವಾಗಿರುವಂತಹ ಒಂದು ಫಲಗಳು. 4 ಗ್ರಹಗಳಲ್ಲಿ 3 ಗ್ರಹರು ಕೂಡ ಅನುಕೂಲರಾಗೇ ಪ್ರಾರಂಭದಲ್ಲಿ ಇದ್ದಾರೆ. ಅದಾದ ನಂತರದಲ್ಲಿ ತುಲಾರಾಶಿಯವರಿಗೆ 10ರಲ್ಲಿ ಒಂದು ಗುರುವಿನ ಸಂಚಾರ ಉಂಟಾಗುವಂಥದ್ದು. ಹಾಗಾಗಿ ತುಲಾರಾಶಿಯವರಿಗೆ ಒಂದು ರೀತಿ ಶುಭ ಫಲಗಳನ್ನ ಇನ್ನೂ ಹೇಳಬಹುದು. ಯಾಕಂದ್ರೆ ಶನಿ ಶುಭ ಫಲಗಳನ್ನ ತಂದು ಕೊಡ್ತಾನೆ. ಕರ್ಮಸ್ಥಾನದಲ್ಲಿ ಗುರು ಸಂಚಾರ ಆದಾಗ ಗುರುವಿನ ಬಲ ಅಂತ ಅದನ್ನ ಹೇಳಲಿಕ್ಕಾಗಲ್ಲ, ಗುರು ಅಷ್ಟು ಒಳ್ಳೇದಲ್ಲ. ಆದ್ರೂ ಕೂಡ ಕೇತುವಿನ ಸಂಚಾರ ಮತ್ತೆ ಶನಿಯ ಸಂಚಾರ ಚೆನ್ನಾಗಿರೋದ್ರಿಂದ ಅದು 10ನೇ ಸ್ಥಾನವನ್ನ ನಾವು ಅನಿಷ್ಟ ಸ್ಥಾನ ಅಂತ ಹೇಳಲಿಕ್ಕಾಗಲ್ಲ ಅನ್ನೋ ಕಾರಣ ಒಂದು 70 ಭಾಗದಷ್ಟು ಶುಭ ಫಲಗಳನ್ನೇ ತುಲಾರಾಶಿಯವರಿಗೆ ಹೇಳಬಹುದು. ಮಾಡುವಂತಹ ಕೆಲಸದಲ್ಲಿ ಅನುಕೂಲವನ್ನ ಸುಷ್ಟಭವನೋಕ್ತಾಂಗೆ ವ್ರಣಸ್ಯೋದ್ಭವ ಅಂತ ಹೇಳೋ ರೀತಿಯಲ್ಲಿ ಸೊಂಟದಲ್ಲಿ ನೋವು ಮತ್ತೆ ಕೈಕಾಲಲ್ಲಿ ನೋವು ಕೊಡುವಂತಹ ಒಂದು ಸಾಧ್ಯತೆಗಳನ್ನ ಈ ತುಲಾರಾಶಿಯವರಿಗೆ ಸಹಜವಾಗಿ ಬರಬಹುದು. ಸ್ವಲ್ಪ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗುವಂತಹ ಒಂದು ಸಾಧ್ಯತೆಗಳು ಕೂಡ ಇರಬಹುದು. ಆದರೆ ಅದೆಲ್ಲ ಅಷ್ಟಾಗಿ ಪರಿಣಾಮವನ್ನು ಕೊಡುವಂಥದ್ದಲ್ಲ. ಯಾಕೆಂದ್ರೆ ತುಲಾರಾಶಿಯವರಿಗೆ ಶನಿಯ ಬಲ ಅನ್ನುವಂಥದ್ದಿದೆ. ಮಾಡುವಂತಹ ಕೆಲಸದಲ್ಲಿ ಮಾಡುವಂತಹ ಧೈರ್ಯವನ್ನ ಅವರಿಗೆ ಒಂದು ರೀತಿ ಭಗವಂತನ ಅನುಗ್ರಹ ಅನ್ನುವಂಥದ್ದು ಪ್ರಾಪ್ತವಾಗಿರುತ್ತೆ. ಒಳ್ಳೆ ರೀತಿಯಾಗಿರುವಂತಹ ವೃತ್ತಿಯಲ್ಲಿ ಒಳ್ಳೆ ಯಶಸ್ಸನ್ನ, ಕೀರ್ತಿಯನ್ನ, ಯಾವುದೋ ಪ್ರಮೋಷನ್ ಆಗೋ ಥರದ್ದು ಒಳ್ಳೆ ಒಂದು ರೀತಿ ಗೌರವ ಸಿಗುವಂಥದ್ದು, ಮನ್ನಣೆ ಸಿಗುವಂಥದ್ದು, ಆ ರೀತಿಯಾಗಿರುವಂತಹ ಒಂದು ಯೋಗ ಅನ್ನುವಂಥದ್ದು ತುಲಾರಾಶಿಯವರಿಗೆ ಕಾಣಸಿಗತ್ತೆ. ಒಟ್ಟಾರೆ ತುಲಾ ರಾಶಿಯವರಿಗೆ 70 ಭಾಗದಷ್ಟು ಶುಭ ಫಲಗಳನ್ನ ಹೊಸದಾಗಿರುವ ಮಾಡುವಂತಹ ಬಿಸ್ನೆಸ್ ಅಲ್ಲಿ ಯೋಚನೆ ಮಾಡಿ ಖಂಡಿತ ಮಾಡಿ. ಹೊಸದಾಗಿ ಬಿಸ್ನೆಸ್ ಮಾಡಲಿಕ್ಕೆ ಯೋಗವನ್ನ, ಕೆಲಸದಲ್ಲಿ ಬದಲಾವಣೆ ಮಾಡಲಿಕ್ಕೆ ಯೋಗವನ್ನ ತಂದು ಕೊಡುವಂತಹ ಒಂದು ಸಾಧ್ಯತೆಗಳು ಖಂಡಿತ ಇದೆ. ಯಾವ್ದಾದ್ರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಅಥವಾ ನೀವು ಯಾವಾಗಲೂ ಇದು ಪ್ರಯೋಜನ ಇಲ್ಲ ಅಂತ ಹೇಳಿ ಮಾಡದಂತಹ ಹೂಡಿಕೆ ಅನ್ನುವಂಥದ್ದು ನಿಮ್ಗೆ ಇವತ್ತು ತುಂಬಾ ದೊಡ್ಡ ಮೊತ್ತದಲ್ಲಿ ನಿಮ್ಮನ್ನ ಹುಡುಕಿ ಬರುವಂತಹ ಒಂದು ಯೋಗ ಅನ್ನುವಂಥದ್ದು ತುಲಾರಾಶಿಯವರಿಗೆ ಕಾಣಸಿಗತ್ತೆ. ತುಲಾರಾಶಿಯವರಿಗೆ ಒಟ್ಟಾರೆ ಹೇಳಬೇಕು ಅಂತಂದ್ರೆ ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನ ಮಾಡುವಂತಹ ಕೆಲಸದಲ್ಲಿ 2025ನೇ ಇಸ್ವಿಯಲ್ಲಿ ಕಡೆಯಲ್ಲಿ ಇದ್ದಂತಹ ಒಂದು ಒಳ್ಳೆ ಪರಿಸ್ಥಿತಿ ಅನ್ನುವಂಥದ್ದು ಮುಂದೆ ಕೂಡ ಕಂಟಿನ್ಯೂ ಆಗುತ್ತೆ. 5ನೇ ಸ್ಥಾನದಲ್ಲಿ ರಾಹುವಿನ ಸಂಚಾರ ಒಂದು ಸ್ವಲ್ಪ ನಿಮಗೆ ಸಮಸ್ಯೆಯನ್ನ ಕೊಡಬಹುದು. ಹಾಗಾಗಿ ನಿರೀಕ್ಷಣೆಯನ್ನ ಮಾಡಿದಾಗ ಒಂದು 25-30 ಭಾಗದಷ್ಟು ಸಮಸ್ಯೆಗಳು ಅನ್ನುವಂಥದ್ದು, ಒಂದು 75-70 ಭಾಗದಷ್ಟು ನಿಮಗೆ ಶುಭ ಫಲಗಳನ್ನ ಹೇಳ್ಬೋದಾಗಿದೆ. ಹೊಸ ಕಾರ್ ತಗೋಬೇಕು ಅಂತಂದ್ರೆ, ಹೊಸ ಬೈಕ್ ತಗೋಬೇಕು ಅಂತಂದ್ರೆ, ಅಥವಾ ಹೊಸದಾಗಿ ಏನಾದ್ರು ಭೂಮಿಯನ್ನ ಮಾಡಬೇಕು ಅಂತಂದ್ರೆ ತುಂಬಾ ಒಳ್ಳೆ ಸಮಯ ಇದು ಅಂತ ಹೇಳ್ಬೋದು. ನಿಮ್ಮ 4ನೇ ಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಬರುತ್ತೆ. ಹಾಗಾಗಿ ಹೊಸ ಭೂಮಿ ತಗೋಬೇಕು, ಎಲ್ಲಾರು ಭೂಮಿ ತಗೊಳ್ಳುವಂತ ಯೋಗ ಇದ್ರೆ, ಅಥವಾ ಮನೆಯನ್ನ ಕಟ್ಟಬೇಕು ಅನ್ನುವಂತ ಯೋಚನೆ ಏನಾದ್ರು ಮಾಡಿದ್ರೆ ಮನೆ ನಿರ್ಮಾಣ ಮಾಡುವಂತ ಯೋಗವನ್ನ, ಭೂಮಿ ಪರ್ಚೇಸ್ ಮಾಡುವಂತ ನಿರ್ಧಾರವನ್ನ ತಗೋತಾನೆ. ಅದರಲ್ಲೂ ವಿಶೇಷವಾಗಿ ಈ ಕೃಷಿ ಭೂಮಿಯನ್ನ ತಗೋಬೇಕು ಅಂತ ಅಂದ್ಕೊಳ್ಳುವಂತವ್ರಿಗೆ, ಯಾಕಂದ್ರೆ ಕರ್ಕಾಟಕ ರಾಶಿಯಿಂದ ದೃಷ್ಟಿ ಹಾಕ್ತಿರೋ ಕಾರಣ ಕರ್ಕಾಟಕ ರಾಶಿಗೆ ಅದಕ್ಕೆ ಪೂರಕವಾಗಿರುವಂತಹ ರಾಶಿ. ಹಾಗಾಗಿ ಕೃಷಿ ಭೂಮಿಯನ್ನ ತಗೋಬೇಕು, ಅಥವಾ ಫಾರ್ಮಿಂಗ್ ಮಾಡೋದಕ್ಕೆ ಅಥವಾ ಏನಾದ್ರು ನರ್ಸರಿ ಮಾಡೋದಕ್ಕೆ ಭೂಮಿಯನ್ನ ತಗೋಬೇಕು ಅಂತ ಅಂದ್ಕೊಳ್ಳುವಂಥವರಿಗೆ ತುಂಬಾ ಉತ್ತಮ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ತುಲಾ ರಾಶಿಯವರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಇಷ್ಟೆಲ್ಲ ನಾವು ಜಾತಕದಲ್ಲಿ ಆಗುವಂತಹ ಶುಭಾಶುಭ ಫಲಗಳನ್ನ ಹೇಳುವಂಥದ್ದು ಬರೀ ಗೋಚಾರದ ಮೇಲೆ. ಇದರ ಜೊತೆಗೆ ಒಬ್ಬ ವ್ಯಕ್ತಿಯ ಪ್ರಾರಬ್ಧ ಅನ್ನುವಂಥದ್ದು, ಒಬ್ಬ ವ್ಯಕ್ತಿಯ ದಶಾಭುಕ್ತಿ ಅನ್ನುವಂಥದ್ದು ನಮಗೆ ಇದ್ದೇ ಇರುತ್ತೆ. ಅದರ ಜೊತೆಗೆ ದೈವಾನುಗ್ರಹ ಅನ್ನುವಂಥದ್ದು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಸನಾತನ ಧರ್ಮ, ನಮ್ಮ ಶಾಸ್ತ್ರ ಎಲ್ಲವೂ ಕೂಡ ನಿಂತಿರುವಂಥದ್ದು ಕರ್ಮ ಸಿದ್ಧಾಂತದ ಮೇಲೆ. ನಾವು ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ನಮಗೆ ಒಳ್ಳೆಯದು ಪ್ರಾಪ್ತವಾಗತ್ತೆ ಅಂತ ಅದನ್ನು ನಾವು ಮಾನ್ಯವಾಗಿ, ಅದನ್ನು ನಾವು ಮಾನದಂಡವಾಗಿ ಇಟ್ಕೊಂಡಂತಹ ನಾವುಗಳೆಲ್ಲರೂ ಕೂಡ ಗ್ರಹಗತಿಗಳ ಒಂದು ಅಧ್ಯಯನವನ್ನು ಮಾಡಿ ನಮ್ಮ ಜೀವನ ಹೇಗಾಗತ್ತೆ ಅಂತ ತಿಳ್ಕೋಬಹುದು. ಅದರ ಜೊತೆಗೆ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೋದು. ಇದರ ಜೊತೆಗೆ ನನಗೆ ಸಮಸ್ಯೆ ಇದೆ ಅನ್ನುವಂಥದ್ದು ನನಗೆ ಗೊತ್ತಾಯಿತು ಅಂತಾದರೆ ದೇವರ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ನಾವು ತುಂಬ ಹತ್ತಿರ ಆಗ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹೇಗೆ ಅಂದರೆ, ನಮ್ಗೆ ಯಾರೋ ನಿನಗೆ ಮುಂದೆ ಕಷ್ಟ ಬರುತ್ತೆ ಅಂತ ಹೇಳಿದಾಗ ನಾವು ಆ ಕಷ್ಟಕ್ಕೆ ನಮ್ಮನ್ನು ನಾವು ಒಗ್ಗಿಸ್ಕೋಬೋದು, ರೆಡಿ ಆಗ್ಬೋದು. ಅದರ ಜೊತೆಗೆ ಆ ಕಷ್ಟವನ್ನು ಎದುರಿಸುವಂತಹ ಒಂದು ಶಕ್ತಿ ಸಾಮರ್ಥ್ಯವನ್ನು ಪಡೆಯುವಂತಹ ಪ್ರಯತ್ನವನ್ನು ಮಾಡ್ಬೋದು. ಆ ಉದ್ದೇಶದಿಂದ ಈ ಎಲ್ಲ ಗ್ರಹಗಳ ಅಧ್ಯಯನ, ಗ್ರಹಗಳಿಂದ ನಮ್ಗೆ ಯಾವ್ಯಾವ ಫಲಗಳು ಉಂಟಾಗತ್ತೆ ಅಂತ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಿ, ಒಳ್ಳೆ ಕರ್ಮವನ್ನು ಮಾಡಿದ್ರೆ ಒಳ್ಳೆ ಫಲಗಳು ಬರುತ್ತೆ ಅನ್ನುವಂಥದ್ದು ಪ್ರಸಿದ್ಧವಾಗಿರುವಂಥದ್ದು. ಗ್ರಹಗಳು ಅನುಕೂಲರಾಗಿದ್ರು ಪ್ರತಿಕೂಲರಾಗಿದ್ರು ನಮ್ಮ ಒಳ್ಳೆಯ ಕ್ರಿಯೆ, ನಾವು ಮಾಡಿರುವಂಥ ಪುಣ್ಯಶೇಷದ ಬಲ ಇತ್ತು ಅಂತಂದ್ರೆ ಖಂಡಿತ ನಮಗೆ ಒಳ್ಳೇದಾಗತ್ತೆ ಅಂತ ತಿಳಿಸ್ಕೊಡ್ತಾ ಒಳ್ಳೇದಾಗ್ಲಿ. ನಮಸ್ಕಾರ.